ನೇವ ಏನು ತರ್ಸೋದು? ಹೆಂಗಿರೋ ಇವತ್ತು ಭಾನುವಾರ ಆಗದೆ. ಆ, ನೋಡು, ಮರಿ ಬಡ್ಡ ಏನಾರು ತರ್ಸದ? ಅಯ್ಯೋಣೆ ಮಗ, ಕಾಸು ಎಲ್ಲಿದ್ದದು ಮರಿ ಬಾಡ್ ತರ್ಸಕ್ಕೆ? ಹಾಯ್ ಹೋಗು, ಕಾಸು ಇಲ್ಲ ಏನೂ ಇಲ್ಲ ಕತೆ. ನಂತವೆಲ್ಲಿದ್ದದು? ನಂತ ಮೂರು ಪೈಸೆ ಇಲ್ಲ. ಬೇಕಾರೆ ಬಡ್ಡಿ ಕೊಡ್ತೀನಿ ಅಂದವಳೆ ಮಂಗಳವಾರ. ಕೊಟ್ಟರೆ ಮಾಡ್ದಕ್ಕಂತಕೋ. ಇನ್ನೇನು ಈಗ ಎಲ್ಲಿಂದ ತಂದು ಮಾಡೋಕ್ಕಾಗದು? ನೇವ ದುಡ್ಡಿಗೆ ಆತಿಕ್ ನೀ ತಲೆ ಕೆಡಿಸ್ಕೊಂಡಿಯೇ? ದುಡ್ಡಿಗೆ ಆತಿಕ್ ಹೇಳು, ಮರಿಬಾಡು. ಒಂದು ಕೆ ಜಿ ಬಾಡಿ ಎಷ್ಟಳಿಗ? ಐನೂರೈವತ್ತು ಆರುನೂರು ಹೇಳಿಗ. ತಲೆ ಕೆಡಿಸ್ಕೊಬೇಡ, ಚಿಟ್ಕೆ ಹೊಡೆದ್ರಲ್ಲಿ ತಂದು ಕೊಡ್ತೀನಿ. ತಂದು ಹೇಳು. ನನಗಂತೂ ಮರಿಬಾಡ್ತೀನಿ ಜ್ಞಾನ ಆಗ್ಬಿಡದೆ. ಚೆನ್ನಾಗಿರ್ಬೇಕು ಕಣ್ಣೆ, ಏನು ಬನಿ ಎತ್ತಿರಬೇಕು, ಏನು ನಳ್ಳಿ ಮೂಳೆ ಇರಬೇಕು, ಸಾರಂತುವೇ ಏನು ತೆಳ್ಳಗೆ ರುಚಿ ರುಚಿಯಾಗಿರ್ಬೇಕು. ಬಿಸಿ ಬಿಸಿ ಹಿಟ್ಟು ಹಾಕೊಂಡು ಒಂದು ನಾಲ್ಕು ಬಾಡ ಹಾಕೊಂಡು ಮೊಟ್ಟೆ ಹಾಕೊಂಡು ತಿಂತಾಯಿದ್ರೆ ನೇ ಮರಿ ಬಡ್ಡಸ್ರುವೆ ಬಾ ನೆನ್ಸ್ಕೊಂಡ್ರೆ ಬಾಯಲ್ಲಿ ನೀರು ಬರ್ತದೆ ಕಣ್ಣೆ. ಅವ ಹೋಗು, ಮೊದಲು ನೀನು ಯಾವ ಕೆಲಸನಾರು ಮಾಡು ಬಿಡು. ಹೋಗು, ಎರಡು ಬಾವು ಒಂದು ಕೆ ಜಿ ಮಡಿ ಬರ್ಬೆ ಮಡಿ ತೂ ಮರಿ ಅಂತ ಕೂತೀನಿ, ಮಡಿ ಅಂತ ಕೂತೀನಿ, ಮರಿ ಬಾಡಬೇಕು ತಂದು ಕೊಡಿ ಕೊಡಿ ಅಂತ ಹೋಗು. ಇಲ್ಲ ಭಾನುವಾರ ಬೇರೆಯ ಆಮೇಲೆ ಇದಾಗೋಯ್ತದೆ, ಕಾಲ್ಗಿಲಿ ಆಗ್ಬಿಟ್ರೆ ಏನು ಕತೆ? ಹೋಗು ತಟಪಟ್ನೆ ಹೋಗ್ಬಿಟ್ಟು ಎರಡು ಬಾ ಹೋಗು. ನನಗಂತೂ ತಿನ್ನ ಜ್ಞಾನ ಆಗ್ಬಿಟ್ಟದೆ. ನಾನು ಮಾತ್ರವ ತಿನ್ಲೇಬೇಕು ಕಣ್ಣೇವ. ಹ್ಞೂ ತಿನ್ಲೇಬೇಕು ಅಷ್ಟೇ. ನೇ ಮಗ, ಕಾಸಿಲ್ಲಕ ಸುಮ್ಮನೆ ಇರು. ಅದೇ ಕಂಗಟ ಮಾಡಿ ಮಂಗಳವಾರ ತಂದು ಕೊಟ್ಟನಂತೆ, ಬಡ್ಡಿ ಕೊಡ್ಬೇಕಲ್ಲ ಕೊಡ್ತಾರೆ ಅಲ್ಲ. ಅಷ್ಟೇ ಮಾಡೋದು ಯಾಕಂಗೆ ಕಲ್ತ್ಕೊಂಡೆ? ನೇವ ಏನಿನ್ನ ನಾನೇನು ಕಾಸು ಕೇಳ್ತಾ ಇದ್ದಾನ ನಾನು? ಓ ಇದೊಳೆ ಚಂದಾಗೈತು ಕಂತಾಕು, ಕಾಸ ನಾನು ಕೊಡ್ತೀನಿ ಕಂತಾಕು. ಸರಿ ಕತೆ, ಕಾಸು ಕೊಡ್ತೀನಿ ಕಾಸು ಕೊಡ್ತೀನಿ ಅಂತಿದ್ದಿ. ಏನು ನಿನ್ನ ಗಂಡ ಗಿಂಡ ಕೊಟ್ಬಿಟ್ಟು ಹೋಗಿದ್ದಾನ? ಮರಿಗಿರಿ ಬಾಡ್ ತಕೋ ಅಂತವ ಹೇಳ್ನಿಲ್ವ? ಸುಮ್ಮನೆ ಮುತ್ಕಿ ಅವಳೆ ಏನಾದ್ರು ತಿನ್ಗಿನ್ಬೇಕು ಮುಟ್ಬೇಕು ಅಂದರೆ ನಾವು ಹೋಗದ ಅಲ್ಲಿ ಒಟ್ಟಿಗೆ ಹೋಗ್ಬಿಟ್ಟು ಮಾಡ್ಕೊಟ್ಟನು ತಿನ್ಕೊಂಡು ಇಲ್ಲಿಗೆ ಬರುವಂತೆ. ಇಲ್ಲಿಗೆ ಬೇರೆ ಇದ್ರೆ ಮುತ್ಕಿಗೆ ಬೇರೆ ಹಂಚ್ತಾ ಕೆಂಚ್ತಾ ಕುತ್ಕೋಬೇಕು. ಅದೇ ಮನೆ ಬರ ಬಸ್ರಿ ಹೆಂಗ್ಸು ನೀನು ಅವಳು, ನೀನು ಅಚ್ಚುಕಟ್ಟಾಗಿ ತಿನ್ನು, ಅಚ್ಚುಕಟ್ಟಾಗಿರು. ಹ್ಞೂ ಬಸ್ರಿ ಹೆಂಗ್ಸು ನೀನು, ನೀನು ಅಚ್ಚುಕಟ್ಟಾಗಿ ತಿಂದು ಹುಂಡು ಚೆನ್ನಾಗಿರು. ಅವಳಿಗೆ ಬೇರೆ ಯಾವ ಹಣೆ ಬರ ಅಂತ ಹಂಚ್ತಾ ಕೂತ್ಕೊಳ್ಳೋದು. ನೀನೇ ಹೇಳು, ಯಾವ ಹಣೆ ಬರ? ಅಯ್ಯೋ ನೇ ಅವ್ವ, ಅದ ನನ್ನ ಗಂಡ ಅವ್ನು ಕೊಟ್ಟಿದ್ದಾನ, ಅವನಿಗೂ ಸಂಬಳ ಆಗಿಲ್ಲ ಕತೆ, ಸಂಬಳ ಆದ್ಮೇಲೆ ಕೊಡ್ತೀನಿ ಅಂದವನೇ. ಒಂದನೇ ತಾರೀಕು ಆಯ್ತದೆ. ಅದಲ್ಲ ಕತೆ, ಮುತ್ಕಿ ಇಲ್ವಾ ದರ್ದು ಮುಂಡೆ ನಮ್ಮ ಮತ್ತೆ ಮುಂಡೆ ಅವಳು ಪೋಸ್ಟ್ ಮ್ಯಾನ್ ಬಂದಿದ್ದ, ಅದೇ ಹೆಬ್ಬೆಟ್ಟಲ್ಲಿ ಕಾಸು ಕೊಡ್ತಾರಲ್ಲ ಹಂಗೆ ಕೊಟ್ಬಿಟ್ಟು ಹೋಗವನೆ. ಹ್ಞೂ ಹೆಬ್ಬೆಟ್ಟಲ್ಲಿ ಕಾಸು ಕೊಟ್ಬಿಟ್ಟು ಅವ್ಳು ಹೋಗವನೆ. ಅದಕ್ಕೆಯ ಅವಳೆ ನೀನು ಹ್ಞೂ ಅಂದರೆ ಹೇಳು, ಎತ್ತಾಕ್ ಕೊಡ್ತೇನೆ ಅಷ್ಟೇ. ಅದಕ್ಕೇನಂತೆ ಅವಳದಾದ್ರೇನು, ಮನೇಲಿ ಉಣ್ಣಾಕ್ಬೇಕು, ತಿನ್ನಕ್ಬೇಕು, ಮತ್ತೊಂದು ಅದು ಬೇಕು ಇದು ಬೇಕು, ಬಟ್ಟೆಗೆ ಬೇಕು, ಬರಿಬೇಕು, ಬಾಡು ಮೇಲೆ ತಿನ್ನಕ್ಬೇಕು. ಅವಳು ಕಾಸು ಅವಳು ಗಂಟು ಕಟ್ಕ ಕಟ್ಕೊಂಡು ಎಣ್ಣೆ ಕೊಟ್ಕಡ್ಲ ನಡಿ ಅಲ್ಲಿ ಮಡ್ಗವಳೆ, ಎತ್ತು ಕೊಡ್ತೀನಂತೆ. ಅವಳಿಗೆ ಹೆಂಗೆ ಗೊತ್ತಾದದು? ಹಾಂ ಹೆಂಗೆ ಗೊತ್ತಾದದು ಅಂತವೆ. ಅದಕ್ಕೆ ಎಲ್ಲಿ ಮಡ್ಗವಳೆ ಅಂತ ನೋಡ್ಕೊಂಡು ಎತ್ತು ಮಡ್ಗಿನಿ ಅಲ್ಲಿ ತೆಗೆದು ಕೊಟ್ಟ ನಡಿ. ಸುಮ್ಮನೆ ನಾವು ಅವ್ರ ಪಾಪ ಇವ್ರ ಪಾಪ ಅನ್ಕೊ ಹೋದ್ರೆ ಅಷ್ಟೇ ಆಗೋಯ್ತು ಕತೆ, ಉದ್ಧಾರ ಆಗೋಯ್ತದೆ ನಮ್ಮ ಜೀವನ. ಅವ್ರನ್ನ ಅಯ್ಯೋ ಗಿಯ್ಯೋ ಅನ್ಕೊ ಹೋದ್ರೆ ಆಮೇಲೆ ನಾವು ಚೊಂಬಿಡ್ಕೊ ಹೋಗ್ಬೇಕಾಯ್ತದೆ ತಿರುಪ್ತಿಗೆ, ಈ ಪಾಟಿ ಚೊಂಬ. ಇನ್ನೇನವ?
ನೇ ಮಗ, ಎತ್ ಮಡ್ಗಿದೀಯಾ? ಸರಿ ಕಣ್ ತಕೋ. ಅಲ್ಲ ಕಣವ, ಇಂಥ ಒಳ್ಳೆ ಕೆಲಸವ ಹಾಂ ಎತ್ ಮಡ್ಗಿದೀಯಾ? ಸರಿ ಸರಿ, ಎಷ್ಟಿದದು? ಎಷ್ಟು ತಿಂಗಳಿದ್ದದು? ಅಯ್ಯೋ, ಅದೆಷ್ಟು ಬಂದಿತ್ತೋ ಏನೋ ಕಣೆ, ನನಗೆ ಗೊತ್ತಿಲ್ಲ. ಎರಡು ಸಾವಿರ ರೂಪಾಯಿ ಮಾತ್ರ ಮಡಗಿದ್ಲು. ಮಡ್ಬಿಟ್ಟು ಹೋದ್ಲ ತಗಿ. ಅದನ್ನ ಎತ್ ಮಾಡಿಕೊಂಡಿವ್ನಿ. ನಡಿ, ಬಾಡ್ ತಕ ಬಾ. ಇಲ್ಲ ಅಟ್ಟಿಗೆ ಹೋಗದ, ಅಲ್ಲೇ ಮಾಡ್ಗಿಡ್ಕೊಂಡು ಉಣ್ಕೊಂಡು ತಿನ್ಕೊ ಬರೋದ. ಇಲ್ಲಿ ಬೇರೆ ಮಾಡಿದ್ರೆ ಮುತ್ಕಿಗೆ ಬೇರೆ ಕೊಡ್ತಾ ಕುತ್ಕೋಬೇಕು. ಅದೇ ಅವಣೆ ಬರ ಇವಳಿಗೆ ಬೇರೆ ಹಂಚ್ತಾ ಕುತ್ಕೊಳ್ಳೋದು. ನಡಿ ಮತ್ತೆ ಅಲ್ಲಿಗೆ ಹೋಗೋಕ್ಕಾಯ್ತದೆ. ಅಲ್ಲೇ ಹೋಗ್ಬಿಟ್ಟು ಅಲ್ಲೇ ಮಾಡ್ಗಿಡ್ಕೊ ತಿನ್ಕೊ ಬರೋದ. ಸರಿ ಕಣ್ಣೆ ಮಗ, ಸರಿ ಕತೆ ತಾಳು. ನಾನು ಹೋಗ್ಬಿಟ್ಟು ಅಚ್ಚುಕಟ್ಟಾಗಿರೋ ಬಾಡಿಗೆ ಹಿಟ್ಟು ಬಂದ್ಬಿಡ್ತೀನಿ. ಬಾಡ ತಗೊಳಕಾಯ್ತದೆ, ಅಚ್ಚುಕಟ್ಟಾಗಿ ಚೆನ್ನಾಗಿರೋ ಬಾಡ ಹೋಗಿ ತಂದ್ಬಿಡಕ್ಕಾಯ್ತದೆ. ಎರಡು ಬರ್ತೀನಂತೆ, ಎರಡು ಬಂದ್ಬಿಡ್ತೀನಿ. ಅಚ್ಚುಕಟ್ಟಾಗಿರೋ ಬಾಡ್ ಮಡ್ಗು. ಅಣೆ ಮಗ, ಒಂದು ಕೆ ಜಿ ಸಾಕು ತಾನೆ? ನೇ ಅವ್ವ, ಒಂದು ಕೆ ಜಿ ಏನು ಎರಡು ಕೆ ಜಿನೇ ತಕಬ. ಅದೇ ಒಂದು ಕೆ ಜಿ ಬಾಡ್ ತಕೋ, ಇನ್ನೊಂದು ಕೆ ಜಿಗೆ ಎಲ್ಲನೂ ಆ ಬೋಟಿ, ಮಾಮೂಲಿ ತಲಕಾಲು ಅದನ್ನೆಲ್ಲವ ಗುಡ್ಡೆ ಮಾಂಸ ಮುಡ್ತಾರಲ್ಲ, ಅದೊಂದು ಗುಡ್ಡೆ ತಗೊಬಂದ್ಬಿಡು. ಒಂದು ಕೆ ಜಿ ಬಾಡ್ ತಗೊಂಡು ಇನ್ನೊಂದು ಕೆ ಜಿ ಗುಡ್ಡೆ ಮಾಂಸ ತಗೊಬಂದ್ಬಿಡು. ಆಮೇಲೆ ಅಲ್ಲೇ ಚೆನ್ನಾಗಿರ್ತದೆ, ಭಾರಿ ಚೆನ್ನಾಗಿರ್ತದೆ. ಅಲ್ಲಿ ಕೆಳಗೆ ಚೋರಿ ಚೆನ್ನಾಗಿದ್ದು ಮಾಡ್ತಾರೆ ನೋಡು. ಅಚ್ಚುಕಟ್ಟಾಗಿರೋ ಬಾಳ್ ಕುಯ್ತಾರೆ ಯಾವಾಗಲೂ. ಅಲ್ಲೇ ತಗೋಬ, ಬೇರೆ ತವ ಎಲ್ಲೂ ತಗೊಬರ್ಬೇಡ, ಅಷ್ಟು ಚೆನ್ನಾಗಿ ಮಾಡೋಕ್ಕಿಲ್ಲ. ಅಲ್ಲಾದರೆ ಭಾರಿ ಚೆನ್ನಾಗಿ ಮಾಡ್ತಾರೆ, ಓಸಿ ಚೆನ್ನಾಗಿ ಮಾಡೋಕ್ಕಿಲ್ಲ. ಬ್ಯಾಡಕ ಸುಮ್ಮನೆ ನಿಮಗ, ಸುಮ್ಮನೆ ಕಾಸನೆಯ. ಈಗ ಒಂದು ಕೆ ಜಿ ತಗೊಳದ, ಇನ್ನೊಂದು ದಿವಸಕ್ಕೆ ಇನ್ನೊಂದು ಕೆ ಜಿ ತಗೊಳಕಾಯ್ತದೆ. ಏನು ಹಾಕ್ರುವ ಏನು ಇಬ್ರಿಗೆಯ? ಆಮೇಲೆ ನಿನ್ ಗಂಡನ ಗುಸಿ ಸಾರು ತರಕಾಯ್ತದೆ ಅಲ್ಲಿಂದನೆಯ. ನೇ ಮಗ, ನಿನ್ ಗಂಡ ಬೇಜಾರು ಮಾಡ್ಕೊಳಕಿಲ್ವಾ? ಅವರೇ ಒಬ್ರು ಉಣ್ಕೊಂಡು ತಿನ್ಕೊಂಡು ಬಂದ್ರು ನಮ್ಮ ಅವ್ವನ ಇತ್ತಾನೆ ಅಂತವ. ನಮ್ಮ ಅಟ್ಟಿ ಅವ್ನಿಗೆ ಹೇಳ್ತೀನಿ ಕಂತ ತಕೋ. ಬಸ್ರಿ ಆಗಿನ ಅದಕ್ಕೆ ಹೂವ ಕರ್ಕೋಗಿ ಮಾಡ್ಕೊಟ್ಲು. ಬಸ್ರಿ ಬೈಕೆ ಭಾಳ ತಿನ್ಬೇಕು ಅಂತಿದೆ, ಅದಕ್ಕೆ ನಮ್ಮ ಅಟ್ಟಿಗೆ ತಿನ್ಲಿ, ಹ್ಞೂ ಅಪ್ಪನ ಮನೇಲೇ ಮಾಡ್ಕೊಡ್ಬೇಕು ಅಂದ್ಬಿಟ್ಟು ಒಬ್ಬ ಕರ್ಕೊಂಡು ಹೋದ್ಲು ಅಂತ ನಾನು ಏನೋ ಹೇಳ್ಕೊತೀನಿ ಕಂತ ತಕೋ. ಒಂಚೂರು ತಗೊಬರಕಾಯ್ತದೆ ಸಾರ. ಇವಳಿಗೂ ತಂದ್ಬಿಟ್ಟು ಬರೀ ಸಾರಿ ಕೊಡೋದ. ನಮ್ಮ ಅಟ್ಟಿ ಒಂದು ನಾಲ್ಕು ಪೀಸ್ ಹಾಕ್ಬಿಟ್ಟು ಇವಳಿಗೊಂದು ಒಂದು ಪೀಸೋ ಎರಡು ಪೀಸೋ ಬೀಳ್ತಾ ಬೀಳ್ನಿಲ್ವೋ ಅನ್ನಂಗೆ ಹಾಕದ. ಇಲ್ಲ ಸಣ್ಣ ಸಣ್ಣ ಇರ್ತಾವಲ್ಲ, ಅವನ್ನ ಹಾಕಕ್ಕಾಯ್ತದೆ. ಇಲ್ಲಿ ಮಾಡಿಬಿಟ್ರೆ ಬೋಸಿನೇ ಇರ್ತದಲ್ಲ, ಅವಳೇ ಹಾಕ ತಿಂದ್ಬಿಡ್ತಾಳೆ. ಎಷ್ಟು ಬೇಕೋ ಅಷ್ಟೇ, ಹೇಳಕ್ಕೂ ಇಲ್ಲ ಮಾಡೋಕ್ಕೂ ಇಲ್ಲ. ಅಲ್ಲಾದ್ರೆ ಟಿಫನ್ ಗಿರಿಗಾಕ ತರಕಾಯ್ತದೆ. ಇಲ್ಲ ಅಂದ್ರೆ ಇವತ್ತು ಉಳ್ಕೊಳ್ಳೋದ. ನಮ್ಮ ಅಟ್ಟಿಯನ್ನ ಹೇಳ್ಬಿಡ್ತೀನಿ ಬರೋಕ್ಕೆ, ಬನ್ನಿ ಅಲ್ಲಿಗೆಯಾ ಅಂತವ. ಉಪ್ಪೆಸರದಲ್ಲ, ಉಪ್ಪೆಸರ ಬೇಯಿಸಿ ಮಾಡ್ತೀನಿ, ಮುತ್ಕಿ ಬೇಕಾದ್ರೆ ತಿನ್ನಂಗಿರ ತಿನ್ಲಿ. ಇನ್ನು ಊಟ್ಕಿಟಕ್ಕೆ ಏನು ತಲೆ ಕೆಡ್ಸ್ಕೊಳ್ಳೋದು ಬೇಡ. ಹೇಳ್ತೀನಿ ಈಗ ಅವ್ವ ಅಟ್ಟಿ ಕರಿತಾಳೆ ಹೋಯ್ತೀನಿ ಅಂತವ. ಆಮೇಲೆ ಸಂಜೆ ಅಲ್ಲಿಗೆ ಬನ್ನಿ ಅಂತೀನಿ. ಆಗ ಅಲ್ಲೇ ಊಟ ಗೀಟ ಮಾಡ್ಕೊ ಬರ್ತಾರೆ ಅಷ್ಟೇ, ಇನ್ನೇನು. ಸರಿ ಕಣ್ಣೆ ಮಗ, ಹಿಂಗಾದ್ರೆ ಸರಿ ಕತ್ಬಿಡು, ಒಳ್ಳೆ ಕೆಲಸ ನೀನು ಮಾಡ್ರೋ ಉಪಾಯನವೇ ಸರಿಯಾಗದೆ. ತಾಳು ಇಲ್ಲೇ ಮಾತಾಡ್ತಾ ನಿಂತ್ಕೊಳಕಾಯ್ತಿಲ್ಲ, ಗೊತ್ತಾಗೋಯ್ತದೆ. ಆಮೇಲೆ ಬಾಡ ಯಾರು ತಕೊಬಿಡ್ತಾರೆ. ಹೋಗಿದ್ದು ಬಂದ್ಬಿಡ್ತೀನಿ ತಾಳು, ತಟಪಟ್ನ ಹೋಗಿ ಬಾಡ್ ತಂದ್ಬಿಡ್ತೀನಿ. ಯಾರು ಬಂದು ತಕ್ಕ ಹೊಂಟೋದ್ರೆ ಖಾಲಿ ಆಗ್ಬಿಡ್ತದೆ. ಮೇಲೆ ನಮ್ಮ ಊರಲ್ಲಿ ನಮ್ಮ ಊರಲ್ಲಿ ಬಾಡು ಅಂದ್ರೆ ಬಾರ್ ಬಂದಂಗೆ ಆಡ್ತಾರೆ. ಒಂದು ಮರಿಯ ಕುಯ್ಯೋದೇ ತಡ, ಕಣ್ಣು ಮುಚ್ಚಿ ಕಣ್ಣು ಬಿಡೋಷ್ರೊಳಗೆ ಬಂಗ್ರ ಮಾಯ. ಅದು ಯಾರಂಗೆ ತಗೋಬೋದಾರೋ ಏನೋ ಮುಟ್ಟವ್ರು. ನಾವು ಮಾತ್ರ ಬರೀ ಒಂದು ಕೆ ಜಿ ಎರಡು ಕೆ ಜಿ ತಗೋತೀವಿ. ಒಂದು ಎರಡು ಮೂರು ಮರಿ ಕುಯ್ತಾರಲ್ಲ, ಹೆಂಗೆ ಖಾಲಿ ಆದದು? ಹಾಂ ಅಯ್ಯವ್ವ, ನಮ್ಮ ಊರಲ್ಲಿ ಏನು ಮನ್ಸರು ರಾಕ್ಷಸರು ಅಂತ ತಕೋ, ರಾಕ್ಷಸರು ಏನು ತಿನ್ನಾಟ ಭಾರಿ ಜಾಸ್ತಿ ಆಗ್ಬಿಟ್ಟದೆ. ಓ ಸರಿ ಕತ್ ಹೋಗು ಹೋಗ. ಸರಿ ಕತೆ ಹೋಗು, ಪಟಪಟ್ನೆ ಹೋಗಿದ್ದು ಬಂದ್ಬಿಡು. ಇನ್ನೇನು ಮಾಡೋಕ್ಕಾಗದು?
ಇನ್ನು ಎಲ್ಲ ಖಾಲಿ ಆದ್ಮೇಲೆ ಓದಿಯಾ? ಅಲ್ಲಿ ಖಾಲಿ ಆದ್ಮೇಲೆ ಎಂತೆಂತವನು ಹಾಕ್ತಾರೆ ಬಾಡ್ನೆಲ್ಲನುವೆ. ಮೊದ್ ಮೊದ್ಲೆಲ್ಲ ಅಚ್ಚುಕಟ್ಟಾಗ್ರವ ಹಾಕ್ತಾರೆ, ಚೆನ್ನ ಚೆನ್ನಾಗಿರವ. ಆಮೇಲೆ ಎಂತೆಂತವನು ಹಾಕ್ತಾರೆ. ಹೋಗು, ಹೋಗ್ಬಿಟ್ಟು ಇದು ಮಾಡ್ಕೊಬ ಹೋಗು ತಕೊಂಡು. ಆ, ಸರಿ ಕಣೆ ಮಗ. ಏನು ಬೇಕು? ಬಾಡ್ನೆಸ್ರಿಗೆ ಏನಾದ್ರು ಸಾಮ್ಗೆ ಮನೆ ಬೇಕಾ? ಅದು ಹೊಟ್ಟಿಲಿ ಏನೂ ಇಲ್ಲ, ಎಲ್ಲ ಖಾಲಿ ಆಗವೆ. ಏನಾದ್ರು ತಕೊಬರ್ತೀನಿ ಹೇಳು, ಏನೇನು ಬೇಕು ಬಾಡ್ನೆಸ್ರಿಗೆ? ನೇವ ಅದು ಇದು ಎಲ್ಲಾನು ತರಕ್ ಹೋಗ್ಬೇಡ ನೀನು. ಏನು ತಗೋಬ ಗೊತ್ತಾ? ಬರೀ ಬ್ಯಾಡ ಒಂದು ತಕಬಾ ಈಗ ಅಷ್ಟೇ. ಕೊತ್ತಂಬರಿ ಸೊಪ್ಪೇನೋ ಇತ್ಲಲ್ಲ ಅದೇ ಆ, ಚೆಲ್ಲಿದ್ರಲ್ಲ ಅವು ತಗೊಂಡು ಹೋಗಕ್ಕಾಯ್ತದೆ. ಏನೋ ಖಾರ ಪುಡಿ, ಏನೇನು ಬೇಕು, ಚಕ್ಕೆ ಲವಂಗ ಈರುಳ್ಳಿ ಈರುಳ್ಳಿ ಎಲ್ಲನೂ ಇಲ್ಲಿಂದನೇ ಕವರಿಗೆ ಹಾಕ ತಕೋಗತಕ್ಕಂತ ತಕೋ. ಸುಮ್ಮನೆ ಒಂದು ದಿವಸಕ್ಕೆಲ್ಲ ಯಾತಕ್ಕೆ ಸಾಮಾನೆಲ್ಲ ತಕೊಳಕೋದಿ? ದುಡ್ಡು ಕಸೊನ್ನೆ ಬೇಡಕತ್ತೆ ಎಲ್ಲ ಇಲ್ಲಿಂದ ತಕೋಗದ. ಪಾತ್ರೆ ಗೀತ್ರೆ ಎಲ್ಲ ಅಲ್ಲೇ ಅವಲ್ಲ ಅಲ್ಲಿ ಮಾಡ್ಕೊಳಕಾಯ್ತದೆ. ಸಾಮ್ಗೆ ಮನೆಲ್ಲ ತಕತೀನಿ ತಾಳು. ಆ ಮುದ್ಕಿ ಏನಾರು ಹೊನ್ಗಿಂದಳೇನೋ ಕಣ್ಣೆ ಮಗ. ಆ ಮುದ್ಕಿ ಹಾಳಾದವಳು. ಆ ಮುದ್ಕ ಮುಂಡೆ ಏನಾರು ಹೊನ್ಗಿಂದಳ ಏನೋ ಕಣ್ಣೆಯ. ಅಯ್ಯ, ಅವಳೇನೋ ಹೊಂತಾಳೆ. ಅವಳೊಂದಿದ್ಕೆ ಆ ತಲೆ ಕೆಡ್ಸ್ಕೊ ಕೂತ್ಕೊಂಡರು. ಹೋಗು, ಅವ್ನಿಗೆ ಹೇಳ್ಬಿಟ್ಟು ಬಾ ಬಾಡ್ಗೆ. ಆಮೇಕೆ ಆ, ಕೊಡ್ತೀನಿ ಅಂತ ಫೋನ್ ಮಾಡ್ತಾನಲ್ಲ, ಹೋಗಿ ಕಾಸು ಕೊಟ್ಬಿಟ್ಟು ಇಸ್ಕೊ ಬರುವಂತೆ. ಗೊತ್ತು ಮಾಡಬೇಡ. ಸರಿ ತಾಳು, ಹೋಗಿ ಇಸ್ಕೊ ಬಂದ್ಬಿಡ್ತೀನಿ. ಸಾಮ್ಗೆ ಮನೆಲ್ಲ ಹಾಕತ್ಯಾರು ಏನೇನು ಬೇಕು ಅಂತವ. ಆಮೇಲೆ ನಿನ್ನ ಗಂಡನಿಗೂ ಫೋನ್ ಮಾಡಿ ಹೇಳ್ಬಿಡು, ಹೊಟ್ಟಿ ಕರ್ಕೊಯ್ತದೆ ಬಾಡ್ನೆಸ್ರು ಮಾಡೋದಂತೆ ಅಲ್ಲಯ್ಯ ಅಂತ ಅಂದ್ಬಿಡು. ನಾನು ಏನೋ ಹೇಳ್ಕತೀನಿ ನಡೀನೇ ಅವ. ಹೆಂಗೋ ಮುದ್ಕಿಗೆ ಕಾಸು ಬಂದಿದ್ಕುವೆ ಮುದ್ಕರು ದುಡ್ಡು ಸರಿ ಆಯ್ತು ಕಂತಾಕೋ ಬಾಡ್ ತಿನ್ನಕ್ಕೆ ನಾವು. ಹ್ಞೂ ಪರ್ದಾಡ್ತಿದ್ದೋ ಕಾಸೇ ಇಲ್ವಲ್ಲವ, ಕಾಸು ಇಲ್ವಲ್ಲವ, ಬಾಡಿ ಏನು ಮಾಡೋದು, ತಿನ್ನೋದ ಜ್ಞಾನ ಆಗ್ಬಿಟ್ಟದೆ, ತಿನ್ನಕ್ಕೆ ಕಾಸೇ ಇಲ್ವಲ್ಲ ಅಂತ. ಹೆಂಗೋ ಆ ಮುದ್ಕಿ ಏನೋ ಮಾಡಿದ್ಲಲ್ಲ, ಸರಿ ಆಯ್ತು ಕಂತಾಕು. ಒಳ್ಳೆ ಬಾರಿ ಚೆನ್ನಾಗಾಯ್ತು. ಅವನು ಬೇರೆ ಬುದ್ಧಿ ಇದ್ದದ ಬುದ್ಧಿ ಇಲ್ವ? ಒಂದು ದಿವಸಕ್ಕೆ ಸಾಮಾನು ತಗೊಳ್ಳೋದು ಅಂಗಡಿಲಿ ಅಂತ ಕೂತವಳಲ್ಲ. ಇಲ್ಲಿಂದನೇ ಕವರ್ಗಕ್ಕೆ ಹೋದ್ರೆ ಐಕಿಲ್ವ ಏನೇನು ಬೇಕು ಅಂತವ. ಕವರ್ಗಕ್ಕೆ ತಕ್ಕೋಗೋದು, ಮಾಡ್ಕೊ ಬರೋದು ಅಷ್ಟೇ. ಒಬ್ಬರು ಗಂಟೆ ತಗೊಂಡು ಸಾಮಾನೆಲ್ಲ ಹಾಕೊಬಿಡ್ತೀನಿ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಅಲ್ಲಿ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದು ಮತ್ತೆ.